ಆ ಬಾವು. ಶಿವ ನೀನು ಕಡಪುಡು ಒಳೆ. Hi, good morning. ಇವತ್ತಿನ vlog ನೋಡಿ, ನಾವು ಕಾರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ನೋಡಿ, ನನ್ನ ತಂಗಿ ನಮ್ಮ ಮನೆಗೆ ಬರುದಂತ ಹೊರಟು ಇವಳಿಂದಾಗಿ ನಾನು ಕೂಡ ಬಾಕಿ ಆಗುವ ಹಾಗೆ ಆಯ್ತು. ಇವಳಿಗೆ ನನ್ನ ಮನೆಗೆ ಇವತ್ತೇ ಬರುವ ಯೋಗ ಇದ್ದದ್ದು. ನಾವು ಪೂಜೆಗೆ ಅಂತ ಬಂದವರು ರಾತ್ರಿ ಇಲ್ಲಿಯೇ ಬಾಕಿ ಅಂತ ಜೋರು ಮಳೆ ಎಲ್ಲ ಸ್ಟಾರ್ಟ್ ಆಗಿ ನಮಗೆ ಒಂದು ಹೆದರಿಕೆ. ರೋಡಲ್ಲಿ ಅಂದ್ರೆ ಇದು ಕಾಡಿನ ದಾರಿಯಾಗಿ ಇರುದು. ಸೊ ರೋಡಲ್ಲಿ ಮರ ಎಲ್ಲ ಬಿದ್ದಿದ್ರಿಂದ ನಮ್ಗೆ ಹೆದರಿಕೆ ಆಗಿ ಅಲ್ಲಿಯೇ ಬಾಕಿ. ಈಗ ಹಲ್ಲು ಜೊತೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ಇನ್ನು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಎಲ್ಲ ಆಗ್ಬೇಕಷ್ಟೇ. ಮತ್ತೆ ಎಂತ ಹೇಳಿದ್ರೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಮ್ಗೆ ಇಡ್ಲಿ ಎಲ್ಲ ಕೊಟ್ಟಿದ್ದಾರೆ, ಸಜ್ಜಿಗೆ ಅದು ಮೂಡೆ ಮಾಡಿದ್ದೆಲ್ಲ. ತಂಗಿದ್ದು ಒಂದು ದಿವಸದಾಯ್ತು, ನನ್ಗೆ ಇನ್ನು ತಲೆ ಬಿಸಿ ಇಲ್ಲ.
ನಾನ್ ನಂಗೆ ತಮ್ಮಯ್ಯ ಇಡ್ಲಿ ಒಂದು ಮಾಡಬೇಡ ಹೇಳಿದ್ದು, ನಂಗೆ ಇಡ್ಲಿಯೇ ಸಿಕ್ಕಿದ್ದು.
ಅವಳ ಮನೆಯಲ್ಲಿ ಶನಿವಾರ, ಆದಿ- ಆದಿತ್ಯವಾರ, ಸೋಮವಾರ ಮತ್ತೆ ಗುರುವಾರ ಮೂರು ದಿವಸ ಇಡ್ಲಿಯೇ. ನನಗೆ ನಿಜವಾಗಿ ಇಡ್ಲಿ ಅಂದ್ರೆ ಇಷ್ಟ, ನಾನು ಮಾಡುದು ಕಡಿಮೆ. ಇವಳಿಗೆ ನೀರು ದೋಸೆ ಮತ್ತು ಪುಂಡಿ ಗಟ್ಟಿ ಬೇಕಂತೆ. ಅದಕ್ಕೆ ಸರಿಯಾಗಿ ಇವತ್ತು ಇದಾಯ್ತು. ಇನ್ನೊಂದು ನಾಳೆ, ನಾಳ್ದಿದ್ದು ನೋಡ್ಬೇಕಷ್ಟೇ ಕತೆ ಎಂತ ನಮ್ಮದು ಅಂತ ಹೇಳಿ.
ನಾಳ್ದು ಹೊರಡುದು.
ನಾಳ್ದು ಹೊರಡ್ಲಿಕ್ಕಿಲ್ಲ, ನೀವು ಹೇಳಿ ಆಯ್ತಾ, ಅಷ್ಟು ಬೇಗ ಹೋಗ್ಲಿಕ್ಕಿಲ್ಲ ಅಕ್ಕನ ಮನೆಗೆ ಬಂದು ಅಂತ ಹೇಳಿ. ಬರುದೇ ಎಷ್ಟು ಮೂರು ವರ್ಷದ ಮೇಲೆ ಬಂದದ್ದು ಇವಳು. ಪಂಚವಾರ್ಷಿಕ ಯೋಜನೆ ಎಂತ ಕೊರೋನಾದ ಮೇಲೆ ಬರ್ಲೇ ಇಲ್ಲ ಅಲ್ಲ? ಅಲ್ಲ, ನಮ್ಮ ಮನೆ ಒಕ್ಕರಾದ್ಮೇಲೆ ಇವಳು ಬರ್ಲೇ ಇಲ್ಲ.
ಒಮ್ಮೆ ಬಂದು ಹೋದಳಲ್ಲ, ಬೆಳಿಗ್ಗೆ ಬಂದದ್ದು
ಯಾಕೆ?
ಎಲ್ಲರೂ ಅತ್ತೆ, ನಾನು, ಅಮ್ಮ,
ಹಾ, ಒಮ್ಮೆ ಬಂದಿದ್ರು ಹೌದು. ನನ್ನ ಬಾ ನನ್ನ ಗಂಡನಿಗೆ ಐವತ್ತು ವರ್ಷ ಆದ ಲೆಕ್ಕದಲ್ಲಿ ಒಂದು ಸಣ್ಣ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಇಟ್ಟಿದ್ದೆವು.
ಭಾವಂದು ಬರ್ತಡೇ ಆಯ್ತಲ್ಲ.
ಅದಕ್ಕೆ ಇವಳು ಬಂದಿದ್ಲು. ಬಂದದ್ದೇ ಎಂತ ಮಧ್ಯಾಹ್ನ ಆಗಿದೆ, ಮತ್ತೆ ಊಟ ಮಾಡಿದ್ದು ಹೊರಟದ್ದು. ಎಂತ ಸಹ ಮಾತಾಡ್ಲಿಕ್ಕೆಲ್ಲ ಆಗ್ಲಿಲ್ಲ. ಗಮ್ಮತ್ತಾಗಿ ಒಂದು ಅಕ್ಕ ತಂಗಿ ಹಾಗೆ ಬಾಳಿ ಬದುಕ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ. ಇವಳಿಗೆ ನನ್ನದು ಗುರ್ತವೇ ಇರ್ಲಿಲ್ಲ ಅಂತೆ. ಇದೊಂದು ಯಾರು ಮಾರ್ರೆ ನಮ್ಮ ಮನೆಗೆ ಬಂದದ್ದು ಅಂತ ಎಣಿಸ್ತಾ ಇದ್ಲಂತೆ. ನಾನು ಅಜ್ಜಿ ಮನೆಯಿಂದ ನನ್ನ ತಾಯಿ ಮನೆಗೆ ಹೋದ ಹೊತ್ತಿಗೆ ನನ್ಗೆ ಇವಳ ಮೇಲೆ ಪ್ರೀತಿ ಇತ್ತು. ನಂಗೆ ಗೊತ್ತಿತ್ತು ಇವಳು ತಂಗಿ ಅಂತ. ನಂಗೆ ಭಾರಿ ಇಷ್ಟ ಇತ್ತು ಇವಳಂದ್ರೆ, ಗೊತ್ತುಂಟಾ? ಇವಳಿಗೆ ನನ್ನ ಹತ್ರ ಎಂತ ಸಹ ಇರ್ಲಿಲ್ಲ ಅಂತೆ ಸೆಂಟಿಮೆಂಟ್ಸ್ ಎಲ್ಲ. ನಂಗೆ ಭಾರಿ ಬೇಜಾರಾಯ್ತು ಅದು ಕೇಳಿ ಆದ್ಮೇಲೆ.
ವಾ.
ನಾವು ಫಸ್ಟ್ ಟೈಮ್ ಅಂದಲ್ಲ ಇಷ್ಟು ಬೇಗ ಒಂದು ಹೊರಟದ್ದು. ನಾವೆಂತ ಗೊತ್ತುಂಟ, ಹಲ್ಲು ಸಹ ಉಜ್ಲಿಲ್ಲ ಅಂತ. ನಮ್ಗೆ ಇವತ್ತು ಶನಿವಾರ ವ್ರತ ಅಲ್ಲ, ಹಾಗೆ ಸ್ನಾನ ಮಾಡೋದೆಲ್ಲ. ನಾವು ಡ್ರೆಸ್ ಎಲ್ಲ ತರ್ಲೇ ಇಲ್ಲ, ಇಲ್ಲಿ ಹಾಲ್ಟ್ ಆಗುವ ಅಂದಾಜಲ್ಲಿ ಇರ್ಲಿಲ್ಲ ನಮ್ಗೆ. ಎಂತ ಆದದ್ದು ಹೇಳಿದ್ರೆ, ನಮ್ಮ ಗಾಡಿದು ಎ ಸಿ ಕೈ ಕೊಟ್ಟದ್ದು. ಅರ್ಧ ಅರ್ಧ ಅಲ್ಲ, ಮನೆಯಿಂದ ಜಸ್ಟ್ ಹೊರಗೆ ಬಂದಿದ್ದೇವೆ ಅಷ್ಟೇ ಪುಣ್ಯಕ್ಕೆ. ಅಷ್ಟಾಗುವಾಗ ಗೊತ್ತಾಯ್ತು ಎ ಸಿ ವರ್ಕ್ ಆಗುದಿಲ್ಲ, ಇದು ಫಾಗ್ ಗಾಡಿಯ ಒಳಗೆ ಎಂತ ಎಂತದದು ಎಂತ ಹೇಳುದು ಅದಕ್ಕೆ, ಆ ಹೀಟ್ ಫಾಗರ್ ವರ್ಕ್ ಆಗ್ತಾ ಇರ್ಲಿಲ್ಲ ಅಂತ. ಹಾಗೆ ಹೊರಗೆ ಎಲ್ಲ ನಮ್ಗೆ ಸ್ವಲ್ಪ ಸಹ ಕಾಣ್ಲಿಲ್ಲ ಆಯ್ತಾ. ಮತ್ತೆ ನಾವು ಕ್ಯಾನ್ಸಲ್ ಮಾಡಿ ಹಿಂದೆ ಬಂದದ್ದೇ. ಓ ಆ ಜೋರು ಮಳೆ ಮತ್ತೆ ಗುಡುಗು ಸಹ ಆಯ್ತಾ. ಹಾಗೆ ಮತ್ತೆ ನಮ್ಗೆ ಹೆದರಿಕೆ ಆಯ್ತಾ. ಹಾಗೆ ಇಲ್ಲಿ ನಿಂತು ಈಗ ಬಂಟಿದ್ದೇ ಟೆನ್ಷನ್ ಆಗುದು ನಮ್ಗೆ, ಮೇನ್ ಟೆನ್ಷನ್ ಈಗ ಬಂಟಿದ್ದು. ಎಂತ ಮಾಡಿದಾನೆ ಎಂತ ಗೊತ್ತಿಲ್ಲ, ತುಂಬಾ ಬೇಜಾರಾಗಿರ್ಬೋದು ಅವನಿಗೆ. ಈಗ ಗಂಟೆ ಎಷ್ಟು, ಏಳಾಯ್ತಾ? ಆರೂವರೆ ಆಗುದಷ್ಟೇ. ನಾವು ಐದು ಗಂಟೆಗೆ ಹೊರಡು ಇದ್ದೇವೆ, ಯಾರಿಗೆ ಸಹ ಎಚ್ಚರ ಆಗ್ಲಿಲ್ಲ, ಆರು ಗಂಟೆಗೆ ಎಚ್ಚರ ಆದದ್ದು.
ಎಚ್ಚರ ಇತ್ತು, ಟೈಮ್ ಎಷ್ಟಾಯ್ತು ಅಂತ ಗೊತ್ತಿಲ್ಲ.
ಹಾ ಎಚ್ಚರ ಇತ್ತಂತೆ, ಕಾಣ್ತಾ ಇರ್ಲಿಲ್ಲ ಹೇಳಿ ನನ್ನ ಹಸ್ಬೆಂಡ್ ಪುನಃ ಮಲಗಿದ್ರಂತೆ, ಸ್ವಲ್ಪ ಸರಿ ಬೆಳಕು ಹಾರಿಲಿ ಅಂತ ಹೇಳಿ. ಹೋಗ್ಲಿಕ್ಕೆ ಒಂದು ಅರ್ಧ ಗಂಟೆ ಇರುವಾಗ ಇಲ್ಲಿ ಎಂತದಾಗಿದೆ ಆಯ್ತಾ, ಬ್ಲಾಕ್ ಆಗಿದೆ. ಎಂತ ಇದು, ರೈಲ್ವೆ ಸ್ಟೇಷನ್?
ಅಲ್ಲಿ ಟ್ರೈನ್ ಬರ್ತದೆ ಈಗ.
ಓ ಇದು ಇದು ರೈಲ್ವೆ ಟ್ರ್ಯಾಕ್ ಆಯ್ತಾ. ನಂಗೆ ಹೆದರಿಕೆ ಆಯ್ತು ಏನಾದ್ರು ಗಾಡಿ ಏನಾದ್ರು ಇದಾಗಿದೆ ಅಂತ. ನೋಡಿ ರೈಲು ಬರ್ತಾ ಉಂಟು. ಓಳಿ ಎಂದು ರೈಲು ನಮ್ಮ ಒಡೆ ಎತ್ತಿಯೋ
ಹ್ಮ್
ಸವಣೂರು ಮಿತ್ತು ಬತ್ತು.
ಸವಣೂರಾ?
ಅವಳು ಇಂಚ ಮಿತ್ತು ಬರ್ತದೆ.
ನಮ್ಮ
ನಿಮ್ಮನೆ ನಿಮಗೆ ಗೊತ್ತಿಲ್ಲ,
ಏ ನಾವು ಸವಣೂರಿಗೆ ಬಂದಿದ್ದೇವೆ ಇದು.
ನಿಮ್ಮ ಊರು ನಿಮಗೆ ಗೊತ್ತಿಲ್ಲ.
ಓ ದೇವರೇ, ನಮಗೆ ಮೊನ್ನೆ ನಿನ್ನೆ ಸಹ ಬರುವಾಗ ರೈಲ್ ಆಯ್ತಾ ಇಲ್ಲಿ, ಕಾಲು ಗಂಟೆ ಇಲ್ಲಿ ವೇಸ್ಟ್ ಆಗಿದೆ.
ಆ ಟ್ರೈನ್ ಅದೇ
ಓ ನಾವು ಸವಣೂರಿಗೆ ಬಂದು ತಲುಪಿದೆವು ಫ್ರೆಂಡ್ಸ್. ಫೈನಲಿ ನಾವು ಮನೆಗೆ ತಲುಪಿದೆವು. ನಮ್ಮ ಬಂಟಿಯ ಸ್ಥಿತಿಗತಿ ಹೇಗೆ ಉಂಟಾ? ಪಾಪ ನೋಡಿ ಕೂಗ್ತಾ ಇದ್ದಾನೆ.
ಪಿದೈಡ ಇತ್ತೆ ತಾಯಿ.
ಹಾ
ನಾವು ಉಡ್ಚಿದ್ಲ ಬರ್ತೇವೆ.
ಎಂಚಿನೇ ಪೊಕ್ಕಡೆ ಎಂಜ ಪಣರ ಅವನು ಅವು ಕುರುವಾಯಿ
ಪೊಕ್ಕಡ ಪಾಪ.
ಅಂದ ಆಯ ಕಟ್ಟು ತೀಡೋಣ ಎಂಚಿನ. ಹಾ ಓ ಬಂಟಿ, ನಾನು ಬೆಲ್ಟ್ ಉಂಡು ఆయన ಪಾತೊಂದು ಪೋಲವರ. ನಮಗೆ ಒಂದು ದೊಡ್ಡ ಟೆನ್ಷನ್ ಇದ್ದದ್ದು ಬಂಟಿದ್ದು ಪಾಪ. ಅಬ್ಬ ಅವಳು ಕಟ್ಟದ ಓ ಪೋಸ್ರಟ್ಟದೆ ಮುಳಿಡೀಯ ಶಾ ಪಾಪ ಅವ.
ಒಂಜಿ ದಿನ ಕೋಡೆ ಬಯ್ಯ ಕಟ್ಟೋದಲ್ಲ.
ಜಪದ್ರಿ ಜಪದ್ರಿ ಅರ್ಚನಾ ಅವ ಕಿರ್ಮು ಕಿರ್ಮು ತೊಂಜಿ ನಮೂನೆ ಆತೆ ಅವ. ಬಂಟಿ ಸಾರಿ ಅವ, Bunty very sorry, this was unexpected ಅವ. ಹಾಂ ವೆರಿ ಸಾರಿ. ಸೊ ನಾನೀಗ ನಮ್ಮ ಹಸುಗಳ ಹತ್ರ ಹೋಗ್ತಾ ಇದ್ದೇನೆ, ಅವರೆಲ್ಲ ಹೇಗಿದ್ದಾರೆ ಅಂತ ನೋಡುವ. ನಿನ್ನೆದು ಮಳೆಗೆ ಇಲ್ಲಿ, ನಿನ್ನೆ ಇಲ್ಲಿ ಮಳೆ ಇತ್ತ ಅಂತ, ಇಲ್ಲಿ ಸಹ ಎಲ್ಲ ಚಂಡಿ ಚಂಡಿ ಉಂಟಾಯ್ತಾ. ನಿಮಗೆ ನಾನು ಕ್ಲೀನಾಗಿ ಮಾತಾಡ್ತೇನೆ ಮತ್ತೆ. ನಮಗೆ ಅಂದರೆ ಗುಡುಗೆಲ್ಲ ಆಗಿ ಉಂಟಲ್ಲ, ಹೆದರಿ ಲೋಕ ಇಲ್ಲ ಅಂತ. ನೋಡಿ ಇವರೆಲ್ಲ ಇಲ್ಲಿದ್ದಾರೆ, ಎಲ್ಲರೂ ಸಹ ಹುಷಾರಿದ್ದಾರೆ. ನಮ್ಮ ಕೆಲಸದವ ತುಂಬ ಕೆಲಸ ಮಾಡಿದ್ದಾನೆ ಇಲ್ಲಿ. ಇದೆಲ್ಲ ಹಾಕಿದ್ದಾನೆ, ಮಣ್ಣೆಲ್ಲ ಹಾಕಿ ನೀರು ಹಟ್ಟಿಗೆ ಹೋಗದ ಹಾಗೆ. ಪೋಡಿಗೆನಾ? ಹಾಂ ಎಂಕ್ಲು ರಾತ್ರಿ ಇದ್ದಿಂತ ಪೋಡಿಗೆನಾ ದೇವರೇ? ವೃದ್ಧಿ ಅಕ್ಕ, ಏ ವೃದ್ಧಿ ಅಕ್ಕ, ವೃದ್ಧಿ ಅಕ್ಕ ಪೋಡಿಗೆನಾ? ಹಾಂ ಸುಖ ಬಾಲೆ ಅಣ್ಣ ಇತ್ತ ಬರ್ಪೇನು, ಫ್ರೆಶ್ ಆತು ಬರ್ಪೆ. ನಮಗೆ ಅವರು ರವೆ ಇಡ್ಲಿ ಕೊಟ್ಟಿದ್ದಾರೆ. ಸೊ ಈಗ ಫ್ರೆಶ್ ಆಗಿ ರವೆ ಇಡ್ಲಿ ತಿನ್ನೋದು, ಮತ್ತೆ ರಾತ್ರಿ ಸ ಮಧ್ಯಾಹ್ನಕ್ಕೆಲ್ಲ ಎಂತ ಅಂತ ನೋಡಬೇಕಷ್ಟೇ. ಹಾಗೆ ಮನೆಗೆ ಬೀಗ ಹಾಕಿ ಅಂತ ಯಾವತ್ತೂ ನಾವು ಹಸು ಮತ್ತು ನಾಯಿ ಬಂದ ಮೇಲೆ ಬಿಟ್ಟು ಹೋದದ್ದೇ ಇಲ್ಲ. ಎಷ್ಟು ಲೇಟ್ ಆದರೆ ಸಹ ಬರ್ತಾ ಇದ್ದೆವು. ಓ ಬಂಗಾರು, ಓ ಎನ್ನ ಬಂಗಾರು ಬಾಲೆ ಇವ ಐಟೆ ಬಾಡ ಬಾ, ಅವು ನೀರು ತಟ್ಟೆ ಆಯ್ತ ಒಳೆಯಿ ಇದು ಆಯನ ತಟ್ಟೆ ಅವಳು ಬರ್ಷಾಗ ಪೋತ್ನು ಗಾಳಿಗೆ. ಐಟ್ ಪಾಡಿತ ಐತೆ ಸದ್ಯಕ್ಕೆ ಪಾಡು ಜಾಲಾಪ್ರಿ ಅವು ಕಲೆ ಆಯ್ತ ಐಟ್. ಹಾ ವರಸ್ತಾನವಳು. ಅವನಿಗೆ ಸುಸ್ಸು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಪಾಪ, ಬೆಳಿಗ್ಗೆ ಕೊಂಡೋಗ್ತಾ <laughs> ರಿವರ್ಸ್ ಬೋನ ಸಿಯನ ಬಾರಿ ಹುಷಾರಿಲ್ಲ ಕಳುವೆ. ಹೆಂಗ್ ಗೊತ್ತೇ ಇದೆಯಾ ನಿಂಚ ರಿವರ್ಸ್ ಬಾಯರ್ ಆಪುಣುಂಟು. ಮುನ್ನ, ಏ ಮುನ್ನ ಮುನ್ನ. ಹ್ಮ್ ಇನ್ನು ನಾನು ನಿಮಗೆ ಮತ್ತೆ ಸಿಗ್ತೇನೆ ಆಯ್ತಾ. ನಮ್ಮದು ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿ ಎಲ್ಲ ಆದಮೇಲೆ ಸಿಗ್ತೇನೆ. ನಾನು ಇವ ಬರುವುದು, ನನ್ನ ತಂಗಿ ಬರುವುದೆಲ್ಲ ಉಂಟಲ್ಲ, ಒಂದು ಸಿನಿಮ್ಯಾಟಿಕ್ ಆಗಿ ತೋರಿಸುವ ಅಂತ ಎಣಿಸಿದ್ದು, ಎಲ್ಲ ಫ್ಲಾಪ್ ಆಯಿತು. ಇಲ್ಲಿ ನೋಡಿ ಚಂದದ ಮೂಡೆ, ಇದು ಸಜ್ಜಿಗೆದಂತೆ. ಸೊ ನಮಗೆ ಅದು ಬ್ರೇಕ್ಫಾಸ್ಟಿಗೆ ಮೂಡೆ ಉಂಟು ನೋಡಿ, ಎಷ್ಟು ಚಂದ. ನನಗೆ ಭಾರಿ ಇಷ್ಟ ಅಂದರೆ ಇಷ್ಟ. ನನ್ನ ದೊಡ್ಡ ನನ್ನ ಒಂದು ಅತ್ತೆ ಇದ್ದಾರೆ, ಅವರೆಲ್ಲ ಇದು ಮೂಡೆ ಎಲ್ಲ ಕಟ್ತಾರೆ ಹೀಗೆ ಮಾಡಿ ಎಲ್ಲ ಒಲಿಯಲ್ಲಿ, ನನಗೆ ಗೊತ್ತಿಲ್ಲ ಅದು.
ಇದು ಒಂದು ಬಾಳೆ ಎಲೆದು. ಈಗ ಎಲ್ಲ ಕಡೆ ಸಿಗುದಿಲ್ಲ, ಅದು ಸುದೆ ಉಂಟಲ್ಲ ಹೊಳೆ, ಅದರ ಬದಿಯಲ್ಲಿ ಎಲ್ಲ ಇರ್ತದೆ ಈ ಥರ ಮೂಡೆ ಕಟ್ಟುದೆ. ಅದನ್ನು ತಂದು ಬಾಡಿಸಿ ಹೀಗೆ ಸುರುಳಿ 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 ರಿಬ್ಬನ್ನ ಹಾಗೆ ಸುತ್ತಿ ಸುತ್ತಿ ಒಂದು ದಿವಸ ಎಲ್ಲ ಇಡಬೇಕು. ಇಟ್ಟ ಮೇಲೆ ಅದಕ್ಕೆ ಈ ಥರ ಮಾಡಲಿಕ್ಕೆ ಆಗುದು. ಅದು ಸೈಡಿದು ಮುಳ್ಳೆಲ್ಲ ತೆಗೆದು ನಾನು ನೋಡಿದ್ದೇನೆ ನನ್ನ ದೊಡ್ಡ ಎಲ್ಲ ಮಾಡುದು, ಬಟ್ ನನಗೆ ಗೊತ್ತಿಲ್ಲ, ಅಂದರೆ ನಮ್ಮಲ್ಲಿ ಈಗ ಅದರ ಅವೈಲೇಬಿಲಿಟಿ ಸಹ ಇಲ್ಲ ಇದರದ್ದು. ಸೊ ನಾನೀಗ ಸ್ನಾನ ಎಲ್ಲ ಮಾಡಿ ಬಂದಿದ್ದೇನೆ. ನನಗೆ ಬ್ರೇಕ್ಫಾಸ್ಟಿಗೆ ಮೂಡೆ ಇವತ್ತು. ಸೊ ಇಲ್ಲಿ ನಮ್ಮದು ಬ್ರೇಕ್ಫಾಸ್ಟ್ ಆಗ್ತಾ ಉಂಟು ನೋಡಿ. ಇವಳೊಂದು ಎರಡು ಸಣ್ಣ ಇಡ್ಲಿ ತಿಂದಿದ್ದಾಳೆ. ಇವಳ ನೋಡಿದರೆ ಗೊತ್ತಾಗ್ತದ ಏನು ತಿನ್ನುದಿಲ್ಲ ಅಂತ. <laughs> ನಾವೆಲ್ಲ ಗಾಳಿ ತಿಂದು ದಪ್ಪಾಗುದು.
ಅಲ್ಲ, ಏನ ತಿನ್ನು ಎಲ್ಲ ತಿಂತೇವೆ, ಇಡ್ಲಿ ಮಾತ್ರ ತಿನ್ನುದಿಲ್ಲ.
<laughs> ಇದೊಂದು ಡೈಲಾಗ್. ಇವನು ಹೇಳುದು ಈ ಚಟ್ನಿ ಇವ ಮಠದಲ್ಲಿರುವಾಗ ಮಾಡ್ತಾ ಇದ್ದಂತೆ. ಇಂಜಿನ ಕೈಟ್ ಕಡೆ ಒಂದಿದ್ದಾನೆ
ಮಿಕ್ಸ್.
ಅವೇಂಜಿನ ಕೊತ್ತಂಬರಿ ಸೊಪ್ಪು ಚಟ್ನಿ, ಮಟನ್ ಕೊತ್ತಂಬರಿ ಸೊಪ್ಪು ಇತ್ನ ಹಿಂಗೆ ಬೋಡ ಇಡ್ಲಿ ಬೋಡ ಹಿಂಗ.
ನೆಕ್ಕ ಮುಂಚಿ ಪಾಡ್ದನೆ ಕಾಯಿ ಮುಂಚಿ.
ಹ್ಞೂ ಇಡ್ಲಿ ಬೋಡ ಒಂಜಿ. ಹಾಂ ಎಂಜಿನ ಮಾರ್ರೆ ಇಡ್ಲಿ ತಿನ್ಪುರಿಯರಿ ಚಟ್ನಿ ಬಡಿ ಜಯ ಬುಡ್ನಾ ಅವು ಪ್ರೋಟೀನ್ ಮಾರ್ರೆ ಅವು ಇಂಕಂತ ಅಂತ ನಾ ಪ್ರೋಟೀನ್ ಪೌಡರ್ ಅವು ನನ್ನ ಪ್ರೋಟೀನ್ ಅಂತ ಈ ಪನ್ನೀರ್ ಸೋಯಾ ಚಂಕ್ಸ್ ಕೇಣರದ್ದಿ ಒಂದುವೇ ಪ್ರೋಟೀನ್
ರೊಟ್ಟಿ ನಿಂತ್ಗೆ ಏನಾದ್ರು ಸತ್ತಿ ಚಟ್ನಿ ಪೊಡಿ ತಿಂದ್ರೆ ನಾನು
ಏದಿ ದಿನಂಕ ಎರಡು ಸತಿ ತಿಂದಂಡ ಪ್ರೋಟೀನ್ ಒಂದು ಫುಲ್ ಫಿಲ್ ಅಪ್.
ಒಂಜಿ ಒಂಜಿ ಗ್ರಾಮ್ಲ ಇದ್ದಿ ಪ್ರೋಟೀನ್.
ಓ ಹಾಂ ಬೋತ್ರಿ
ಒಂಜಿ ಗ್ರಾಮ್ಲ ಇದ್ದಿದೆ.
ಇದೇಂಜಿನ ಇಡ್ಲಿ ಪಾಡೋಡ ಈ ಕೊಂಜಿ ಬೆತ್ತ.
ಐಕೊಂಜಿ ಇಡ್ಲಿ ಪಾತ್ರ ತಿನ್ನ ಎನ್ನ ಇಟ್ಟಾಳೆ ಬೇಸರ ಹಾಕೊಂಡು ಒಂಜಿ ಕಿಂಜ ತುಂಡು ಪಾಡೋಣ.
ಹಾಂ
ಸಿದ್ಧಿ.
ಅವು ಖಾಲಿ ಆವಡ್ ನನ್ನ ಮಧ್ಯಾಹ್ನಕ್ಕೆ ಬೈಯಾಗ ಒಳ್ಳೆಯ ರೆಡ್ಡಿ.
ಇದೆಲ್ಲ ಅವೇ ಇದೆಲ್ಲ ಫ್ರೈ ಅಂಪು ಕೈನಿ ಡೈಲಾಗ್ ಅದೇಗಳು. ಇವನ ನನ್ನ ಮಗನ ಹತ್ರ ಕೇಳಿದರೆ ನಿಂಗೆ ಎಂತ ಇಷ್ಟ ಹೇಳು ಹೇಳಿ, ನೀವು ಮಾಡೋದು ಎಲ್ಲ ಇಷ್ಟ ಹೇಳುದು. ಇವಳ ಹತ್ರ ಕೇಳಿದರೆ ನನಗೆ ಇಡ್ಲಿ ಒಂದು ಬಿಟ್ಟು ಎಲ್ಲ ಆಗ್ತದೆ ಅಂತ ಹೇಳುದು. ಹತ್ರ ಕೇಳಿದರೆ ನಾನು ಎಂತ ಸಹ ತಿನ್ನುವುದೇ ಇಲ್ಲ, ನನಗೆ ಯಾವುದು ಸಹ ತಿನ್ಬೇಕಂತ ಎಂತ ಇಲ್ಲ ಅಂತ ಇವಳು ಹೇಳುದು. ಈಗ ನಾನು ಎಂತ ಮಾಡೋದು ಹಾಗಾದರೆ? ಯಾರಿಗೆ ಇಷ್ಟ ಇರುವುದನ್ನು ನಾನು ಮಾಡುದು. ನನಗೆ ಒಂದು ಐಡಿಯಾ ಸಹ ಬರುವುದಿಲ್ಲ. ನೀನೆಂತ ಎಂತ ಡೈಲಾಗ್ ಹೇಳಿದ್ದು ನೀನಾಗ?
ಯಾರು?
ಎಂತದ ಹೇಳಿದೆ ನನಗೆ ಮರ್ತೋಯ್ತು ಅದು ಹೇಳಿ. ಇವತ್ತು ನಮಗೆ ಮಧ್ಯಾಹ್ನಕ್ಕೆ ಉಂಟಲ್ಲ ಎಂತ ಮಾಡಬೇಕು ಅಂತ ಯಾರು ಸಹ ಬಾಯಿ ಬಿಟ್ಟು ಹೇಳುದಿಲ್ಲ. ನನ್ನ ಹತ್ರ ಮೊನ್ನೆ ಒಂದು ಉಳಿದ ಕುಚಲಕ್ಕೆ ಸ್ವಲ್ಪ ಉಂಟು, ಅದರದ್ದು ಗಂಜಿಟ್ಟು ಬಿಡ್ತೇನೆ.
ನಾನೀಗ ಎಣ್ಲಿಕ್ಕೆ ಹೊರಟದ್ದು, ಯಾರು ಏನು ಹೇಳುದಿಲ್ಲ ಇನ್ನು ಗಂಜಿ ಮಾಡುದು.
ಇನ್ನು ಗಂಜಿ ಇಟ್ಟು ಬಿಡ್ತೇನೆ. ನಿನ್ನೆ ಎಲ್ಲ ಊಟ ಮಾಡಿ ನನಗೆ ಸಹ ಹೊಟ್ಟೆ ಸರಿ ಇಲ್ಲ, ರಾತ್ರಿ ಇಡೀ ಗ್ಯಾಸಲ್ಲಿ ಕೈಕಾಲು ನೋವು ಆಗ್ತಾ ಇತ್ತು ನನಗೆ. ಗಂಜಿ ಇಡುದು ಮತ್ತೆ ಮತ್ತೆ ಎಂತ ಉಂಟು ಸುಲಭದಲ್ಲಿ ಆಗುದು.
ಬಾವ, ನಿಮ್ಗೆ ಎಂತ ಬೇಕು ಸ್ಪೆಷಲ್?
ಹಾಂ ಆಕುಳ ಐತ ಸಲ.
ನಾನು ಬಂದ ಲೆಕ್ಕದಲ್ಲಿ
ಒಂದ್ಸತಿ ನಾನು ಅವರಿಗೆ ಹೇಳಿದ್ದು, ಇನ್ನು ಬೆಳಿಗಿನ ತಿಂಡಿ ಇದ್ದು ಇದು ನಿಮಗೆ ಮಾಡುದು ಬೇಡ, ನಂಗೆ ಎಂತ ತಿಂಡಿ ತಿಂಡಿ ಐಡಿಯಾ ಕೊಟ್ಟರೆ ಸಾಕು ಅಂತ. ಒಂದು ಹತ್ತು ದಿವಸ ಆದರೂ ಐಡಿಯಾ ಬರಲಿಲ್ಲ ಇವತ್ತು. ಅಂದ್ರೆ ನೀರು ದೋಸೆ ಮಾಡಿ ಮಾಡಿ ನಮಗೆ ಇದಾಗ್ತದಲ್ಲ.
ಅವರಿಗೆ ಬೇರೆ ಎಂತ ಐಟಮ್ ಉಂಟು ಅಂತ ನೆನಪಿಲ್ಲ ನಿನ್ನ ನೀರು
ಏರಿ ಹಾಗೆ ಕತೆ. ಈಗ ನನಗೆ ನನ್ನ ಮಂಡೆಗೆ ಎಂತ ಬರ್ತದೆ ಅದನ್ನು ಮಾಡುದು. ಇವಳಿಗೆ ಮಾವಿನ ಹಣ್ಣು ತಿಂದರೆ ಪಿಂಪಲ್ ಆಗ್ತದಂತೆ.
ಆ?
ಹಾ, ಮತ್ತೆ ಮಾವಿನ ಹಣ್ಣು ಪಿಂಪಲ್ ಆಪ್ ಭಯಂಕರ ಹೀಟ್.
ಇಂದು ಪದ್ನಿಗೆ ಬೇಡ.
ಹಾ, ರಸಾಯನ ಅಂಪುಡು, ರಸಾಯನ ಅಂಪುಗ ಬೇಯ್ಪೋಡ ಬೇಯ್ಪೋನ ಮಣ್ಣಿಲ್ಲ ಆಯ್ಕ
ಬಂಡಿ ಈಟ್ಲಾದ ತಟ್ಟೆದ ಮಾತ್ರ.
ತಟ್ಟೆದ ಮಾತ್ರ.
ಕಷ್ಟದ ಗೊತ್ತು ಸುಲಭ ಸುಲಭದ ಅಂತ.
ಅವ್ವಾಲೆ
ಒಳ್ಳೆ ಬಂಗಾರು ದೂರ ಕಂಜಿ ಖುಷಿ.
ಇದೆ ಆಗಿ ನೈಟಿ ಪಾಡ್ದಾತ ಮೂಟಾರ ಬುಡ್ಪೆ ಎಸುಲ
ಒಂದು ಏರ ಅಂತ ಆಲೋಚನೆ ಅಂತ ಉಂಟು.
ನೈಟಿ ಪಾಡ್ ನಕ್ಲು ಆಪುಣು ಸೀರೆ ಸುತ್ತುಂಡ ಏನ್ ಲಾಪ್ರಿ
ನೀವಡೆಗೆ ತಾಡು
ಅವಂಚನೆ ಮಂಡೆ ಕೊಳ್ಪುಣ.
ತಾಡಡ ಒಬ್ಬ
ಎಂಚಿನ ವೃದ್ಧನ ವರ್ಧನ
ದಾದಣಿ ಎಂಕ ಬೋಡಿಗೆನ ಬೋಡಿಗೆನ
ಇದು ಪೋಡಿಗೆ ಇಂಕೆ.
ಅಬ್ಬ ಪೋ ಅಂಚಿ ಬೋತಿಲ್ಲ
ಆ ಗುರ್ತ ಸುಲ
ಬಲ ಅಮ್ಮ ನಂಟ ಅದು ಇಂಕಿಲ್ಲ
ಎಂಕಿದೆ ತಾಡು ಅಣ್ಣ ಏ ಅಣ್ಣ
ಇಲ್ಲತ್ತು ಇಲ್ಲೇರ ಬೇತೆ ಅಂತ.
ಏ ಅಣ್ಣ ಆಯ್ ಟೆಸ್ಟ್ ಅಂಪುಣ. ಏ ಗೊತ್ತು ನಾ ತಾಡರ ಒಂದಾಗೆ ನೆಂಚಿನ ಅಂಪೆನ ಆಗ ತೇನಂತ ಗೊತ್ತ ಅನ್ಸಲ್ಲ.